ಕೈಲಾಸ ಅಂತ ಕೆಲಸ ಮಾಡ್ತಿರೋದು ನರೇಂದ್ರ ಮೋದಿ.
ಸುಳ್ಳು ಹೇಳ್ಯಾರ ಅವ್ರು. ಸುಳ್ಳು ಬಿಟ್ಟು ಮಾತಾಡಲ್ಲ. ಚಂಬು ಚಂಬು ಚಂಬು.
ಅವರು ಸ್ಕ್ರಿಪ್ಟ್ ಬರ್ಕೊಂಡು ಬಂದು ಇಲ್ಲಿ ಮಾತಾಡ್ತಾ ಇದ್ದಾರೆ. ಇವತ್ತು ನಮ್ ಶಾಸಕರು ಇವತ್ತು ನಾವು ಮಾಡಿದಂತದ್ದು ಎಲ್ಲ ಹಿಸ್ಟ್ರಿ ಅವ್ರ ಹತ್ರ ಇದೆ. ಅವ್ರು ಬಾಯ್ ಹಾಟ್ ಹೇಳ್ತಾ ಇದ್ದಾರೆ, ಅವರು ಬರ್ಕೊಂಡ್ ಬಂದು ಹೇಳ್ತಾ ಇದ್ದಾರೆ.
ಹತ್ತ ಇಲ್ಲ, ಅವರು ಐವತ್ತು ವರ್ಷದಿಂದ ಏನ್ ಮಾಡಿದ್ರು? ಹತ್ತು ವರ್ಷದ ಏನ ಏನಂತ ಕೇಳಿದ್ರು ಅವ್ರ ಬಲ್ಲಿ ಉತ್ತರ ಇಲ್ಲ. ಬರೀ ನಮ್ ಗುಲ್ಬರ್ಗ ಜಿಲ್ಲೆಗೆ ಏನ್ ಕೊಡುಗೆ ಇದೆ ಅಂತ ಹೇಳ್ರಿ ಅವರಿಗೆ ಬರೀ.
ಕಲಬುರಗಿ ಅಭಿವೃದ್ಧಿ ಆಗೋದು ಬೇಡವಾ ದೇಶದ ವಿಚಾರದಲ್ಲಿ?
ಕಲ್ ಕಲಬುರಗಿಯಲ್ಲಿ ಅಭಿವೃದ್ಧಿ ಅಂತಕ್ಕಂಥದ್ದು ಆಗೇ ಬೇಕು, ಹಾಗೇ ಆಗ್ತದ. ಮೋದಿ ಸಾಹೇಬರು ಬಂದ್ಮೇಲೆ ಮುಂದೆ ಅಭಿವೃದ್ಧಿ ಎರಡು ನೂರು ಪರ್ಸೆಂಟ್ ಆಗುತ್ತೆ ಸಾಹೇಬ್ರೆ, ಎರಡು ನೂರು ಪರ್ಸೆಂಟ್ ಆಗುತ್ತೆ. ಇವ್ರೇನು ಮಾತಾಡ್ತಾರಲ್ಲ, ಇವ್ರು ವ್ಯಾಕ್ಸಿನ್ ತೊಗೊಂಡಿಲ್ಲ, ಇಷ್ಟೇ ತಿಳ್ಕೊಬೇಕು. ವ್ಯಾಕ್ಸಿನ್ ತೊಗೊಂಡಿಲ್ಲ ನೀವು, ಇಷ್ಟೆಲ್ಲ ಚೀರ್ತಿರಲ್ಲಪ್ಪ, ವ್ಯಾಕ್ಸಿನ್ ತೊಗೊಂಡಿಲ್ಲ, ಅದು ಎರಡು ವ್ಯಾಕ್ಸಿನ್.
ಇನ್ನೊಂದಪ್ಪ ಅಂತಂದ್ರೆ ವಿಶೇಷ, ಇಲ್ಲಿ ಸಂಸದರು ಏನ್ ಮಾಡ್ಯಾರ? ನಮ್ಮ ಕಲಬುರಗಿ ಜನಕ್ಕೆ ಚಂಬು ಕೊಟ್ರ. ಇನ್ನೊಂದು ಅವ್ರು ಬುಲೆಟ್ ಟ್ರೈನ್ ಮಾಡಿ ಅಂತ ಹೇಳ್ತಾರೆ. ಬುಲೆಟ್ ಟ್ರೈನ್ ಯಾವಾಗ ಮಾಡ್ಯಾರ? ಕೋಡ್ ಆಫ್ ಇನ್ನೊಂದು ಎರಡು ಮೂರು ಸತ್ತು ಅವಾಗ ಮಾಡ್ಯಾರ. ನಮ್ಮ Mallikharjun Kharge ಸಾಹೇಬ್ರು ಏನಿಲ್ಲ ಮೂವತ್ತಾರು ಟ್ರೈನ್ ಮಾಡ್ಯಾರ. ಯಶವಂತಪುರ, ಬಸವ ಬಿಜೆಪಿದವರೇ ಕೂತ್ ಹೋಗ್ತಾರ ಒಂದು. ಆಮೇಲೆ ಇವತ್ತು ಆ ಮೇಡಮ್ ಅವ್ರು ನಿಂತು ಮಾತಾಡ್ತಾರೆ, ಅವ್ರಿಗೆ ಎರಡು ಸಾವಿರ ರೂಪಾಯಿ ಹೊಂಟ ಹೊಂಟಿಲ್ ಕೇಳ್ರ ಅಷ್ಟೇ.
ನಮ್ಮ ಭಾರತದಲ್ಲಿ ಯಾವಾಗ ಜಾತಿ ರಾಜಕಾರಣ ಆಗ್ತದ ಅವಾಗ ನಮ್ಮ ಭಾರತ ಉದ್ಧಾರ ಆಗ್ತದ. ಅಲ್ಲಿ ತನ ಜಾತಿ ರಾಜಕಾರಣ ಹೋಗತ್ತನ ಉದ್ಧಾರ ಆಗಂಗಿಲ್ಲ.
ಚಂಬು ಅಂತ ಅಂತ ಹೇಳ್ತಾರೆ ಅಂತ ಹೇಳ್ತಾ ಇದ್ದಾರೆ. ಅರವತ್ತು ವರ್ಷದಿಂದ ಬರೀ ಚಂಬು ಹಿಡ್ಲಿಕ್ಕೆ ಕಳಿಸ್ತಾರೆ. ಅರವತ್ತು ವರ್ಷದಿಂದ ಬರೀ ಹೊಲದ ಹೊಲದಲ್ಲಿ ಹೋಗ್ತಿದ್ರು. ಮೋದಿ ಸರ್ಕಾರ ಬಂದ್ಮೇಲೆ ಶೌಚಾಲಯ ಮಾಡಿ ಹೆಣ್ಣು ಮಕ್ಕಳಿಗೆ ಶೌ- ಶೌಚಾಲಯ ಮಾಡಿ ಏನು ಇದು ಕೊಟ್ಟಿದ್ದಾರೆ. ಮತ್ತೆ ಅವರು ಆ ಕಾಂಗ್ರೆಸ್ ಸರ್ಕಾರ ಏನಿದೆ ಬರೀ ಚಂಬು ಇಡ್ಲಿಕ್ಕೆ ಹಚ್ಚಿದ್ದಾರೆ ಅವರು.
ಸರ್, ಇವತ್ತಿನ ದಿನ ಇಷ್ಟೆಲ್ಲ ಹೇಳ್ತಾರ. ಇವ್ರದೇ ಪ್ರಧಾನ ಮಂತ್ರಿಗಳಾದಂಥ ರಾಜೀವ್ ಗಾಂಧಿ ಅವ್ರು ಹೇಳ್ತಾ ಇದ್ರು, ಡೆಲ್ಲಿಯಲ್ಲಿ ಕೂತಿ ನಾವು ಒಂದ್ ರೂಪಾಯಿ ಕಾಸನ್ನ ನಮ್ಮ ಜನರಿಗೆ ಇಪ್ಪತ್ತೈದು ಪ ಇಪ್ಪತ್ತೈದು ಪೈಸಾ ಮುಟ್ಟುತ್ತ ಅಂತೇಳಿ. ಇವತ್ತಿನ ದಿನ ನಮ್ಮ ದೇಶದ ಹೆಮ್ಮೆ ಪ್ರಧಾನ ಮಂತ್ರಿಗಳು ಒಂದು ಅಕೌಂಟ್ ತೆಗ್ಸಿ ಅವ್ರು ಒಂದೇ ರೂಪಾಯಿ ಹಾಕ್ಲಿ, ಡೈರೆಕ್ಟ್ ಅಕೌಂಟಿಗೆ.
Umesh Jadhav ಸರ್ ಅವರು ಡಾಕ್ಟರ್ ಅದಾರ. ಗೌರ್ಮೆಂಟ್ ಹಾಸ್ಪಿಟಲ್ ಹೋಗಿ ಒಂದ್ಸಲ ಚೆಕ್ ಮಾಡ್ರಿ ನೀವು. ಕಲರ್ ಸುದೇಕಾಗಿಲ್ಲ, ಒಳಗ ಮಕ್ಕಳು ಗಿಕ್ಕಳು ಏನು ಇದು ಅದ ನೋಡ್ರಿ ಸೆಕ್ಷನ್, ಅಲ್ಲಿ ಪೂರಾ ಗಲೀಜ್ ಅದ. ಒಂದ್ ಡಾಕ್ಟರ್ ಆದವರು ಒಂದ್ ಹಾಸ್ಪಿಟಲ್ ಕ್ಲೀನ್ ಮಾಡಕ್ಕಾಗಿಲ್ಲ, ಮತ್ ನಮ್ಮ ಜಿಲ್ಲಾ ಏನು ಉದ್ಧಾರ ಮಾಡ್ತಾರ ಅವ್ರು?
ಸರ್, ಏನ್ ಮಾತಾಡಿದ್ರು? ವ್ಯಾಕ್ಸಿನ್ ಮಾತಾಡಿದ್ರು. ವ್ಯಾಕ್ಸಿನ್ ಅಂತ ತಯಾರಾಗುತ್ತಲ್ಲ, ಆ ತಯಾರು ಮಾಡಿದ್ರೆ ನಮ್ಮ ಕಾಂಗ್ರೆಸ್ ಗೌರ್ಮೆಂಟ್. ಹಾಗೆ ನರೇಂದ್ರ ಮೋದಿ ಅವ್ರು ಹೇಳ್ತೀರಿ ನೀವು, ಮೋದಿ ಅವ್ರು ಸಾಲಿ ಕಲ್ತಿದ್ರೆ ನಮ್ಮ ಕಾಂಗ್ರೆಸ್ ಗೌರ್ಮೆಂಟ್ ಇದ್ದಾಗ ಸ್ಕೂಲು ಕಾಲೇಜ್ ಮಾಡಿದಾಗ ಆ ಸ್ಕೂಲಲ್ಲಿ ಕಲ್ತಿದ್ ನರೇಂದ್ರ ಮೋದಿ ಅವರು. ಆದ್ರೆ ಹಿಮಾಲಯಕ್ಕೆ ಹೋದ್ರ ಅಂತ ಹೇಳ್ತಾರೆ. ಹಿಮಾಲಯಕ್ಕೆ ಹತ್ತು ಹೋದ್ರಲ್ಲ ಸ್ಟೇಷನ್, ಸ್ಟೇಷನ್ ಮಾಡಿದ್ರೆ ನಮ್ಮ ಕಾಂಗ್ರೆಸ್ ಗೌರ್ಮೆಂಟು. ಆ ಕಾರ್ಯಟ್ ಗೌರ್ಮೆಂಟ್ ಸ್ಟೇಷನ್ ಮಾಡಿ
ವೋಟಿಂಗ್ ಹಾಕ ಗೌರ್ಮೆಂಟ್ ಸ್ಕೂಲ್ನಾಗ ರೀ. ಯಾವ ಸ್ಕೂಲ್ ಹಾಕ್ತಾರ ವೋಟಿಂಗ್ ಹಾಕ ಗೌರ್ಮೆಂಟ್ ಸ್ಕೂಲ್, ಕಾಂಗ್ರೆಸ್ ಕಟ್ಟಿ ಸ್ಕೂಲ್. ಮೋದಿ ಅವ್ರು ಬಂದ್ ಇಳಿತಾರ, ಇವ್ರೆಲ್ಲ ಹೂವ ಹಿಡಿದು ಕೊಡ್ತಾರ. ಅದ ಖರ್ಗೆ ಮಾಡಿದ ಏರ್ಪೋರ್ಟ್ನಾಗ ರೀ.
ಐದು ವರ್ಷನಾಗ ಏನು ಕೊಡುಗೆ ಇಲ್ಲ ಸರ್, ಸೊನ್ನೆ ಸೊನ್ನೆ ರೀ. ಉಮೇಶ್ ಜಾಧವ್ ಅವ್ರ ಐದು ವರ್ಷದಾಗ ಏನು ಕೊಡುಗೆ ಇಲ್ಲ ಸರ್.
ಉಮೇಶ್ ಜಾಧವ್ ಯಾರು ಸರ್? ಉಮೇಶ್ ಜಾಧವ್ ಎಲ್ಲೇನ್ ಸರ್? ಯಾರು ಗೊತ್ತಾಗಲ್ಲ ಹೊಂಟದ ನಮಗೆ, ನೀವೇ ತೋರ್ಸ್ರಿ ನಮಗೆ.
ಐದು ವರ್ಷ ಆಯ್ತು ನೋಡಿಲ್ರಿ, ಎಲ್ಲೇನಂತ ಖೂರಾನೇ ಇಲ್ಲ ನಮಗ.
ದೇಶದ ಅಭಿವೃದ್ಧಿಗಾಗಿ, ದೇಶದ ಭದ್ರತೆಗಾಗಿ ಮಾತಾಡ್ತಿದಾರಲ್ಲ ಅವರು, ಒಂದು ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳ್ತಾರಲ್ಲ ಅವರು, ಇದು ಯಾವ ಅದ್ರ ಮ್ಯಾಗ ಯಾಕೆ ಇವರು ಕ್ರಮ?
ಕಲಬುರಗಿ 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 ಅಭಿವೃದ್ಧಿ ಬಗ್ಗೆ, ಕಲಬುರಗಿ ಅಭಿವೃದ್ಧಿ, ಕಲಬುರಗಿ ಡಾಕ್ಟರ್ ಉಮೇಶ್ ಜಾಧವ್ ಸಾಹೇಬರು ಗೆದ್ದು ಐದೇ ವರ್ಷ, ಐದು ವರ್ಷ ಅಧಿಕಾರ ಪೀರಿಯಡ್ ಸರ್ ಸಿಕ್ಕಿದ್ದು ಮೂರು ವರ್ಷ, ಮೂರು ವರ್ಷ ಕರೋನಾ ಪೀರಿಯಡ್ ಕರೋನಾ ಪೀರಿಯಡ್ ಎರಡು ವರ್ಷ ಜಾಧವ್ ಸಾಹೇಬರು ಮಾಡಿದ ಕೆಲಸ ಯಾರು ಮರೀಲಿಕ್ಕೆ.
ಇಲ್ಲಿ ತನಕ ಇಲ್ಲಿ ತನಕ ದೇಶದಾಗ ಏನು ಫೈನಾನ್ಸ್ ಮಿನಿಸ್ಟರ್ ಎಷ್ಟು ಪರಿ ಪರ್ಫೆಕ್ಟ್ ಸುಳ್ಳು ಆಡ್ಯಾರ, ಅದೇ ರೀತಿ ಮೇಡಮ್ ಪರ್ಫೆಕ್ಟ್ ಸುಳ್ಳು ಆಡ್ತಾ ಇದ್ದಾರೆ. ಈ ಗುಲ್ಬರ್ಗದಾಗ ಏನು ಮೇಡಮ್ ಅವ್ರು ಮಾತಾಡ್ತಾ ಇದ್ದಾರೆ, ಸೇಮ್ ಸೇಮ್ ಟು ಸೇಮ್.
ಬ್ರಿಟಿಷರ ಸಮಯದಲ್ಲಿ ನಮಗೊಂದ್ ವೇಳೆ ಸ್ವತಂತ್ರ ಸಿಗ್ಲಾರ್ದಂತ ಸಮಯದಲ್ಲಿ ಹಿಂದೂ, ಮುಸ್ಲಿಂ, ಸಿಖ್, ಸಾಯಿ ಎಲ್ಲರೂ ನಾವು ಪ್ರಾಣ ಕೊಟ್ಟಿರ್ಲಿಲ್ಲ ಅಂದ್ರೆ ಸ್ವತಂತ್ರ ಸಿಕ್ಕಕ್ ಸಾಧ್ಯನೇ ಇತ್ತ? ಇವತ್ತು ಇವ್ರು ಅಧಿಕಾರದಾಗ ಇರಕ್ ಸಾಧ್ಯ ಇತ್ತ? ಒಂದು. ಇನ್ನೂ ಒಂದು ಸರ, ಅವ್ರು ಮಾತಾಡ್ತಾ ಇದಾರಲ್ಲ, ಈ ಇವಾಗೇನು ಇವಾಗೇನು ಎಂ ಪಿ ಕ್ಯಾಂಡಿಡೇಟ್ ಇದ್ದಾರಲ್ಲ ಸರ್, ಎಂ ಪಿ ಕ್ಯಾಂಡಿಡೇಟ್ ಇದ್ದಾರಲ್ಲ, ಅವ್ರಿಗೆ ಎಸ್ ಸಿ ಪಟ್ಟಿಯಲ್ಲಿ ಸೇರಿಸಿರ್ತಕ್ಕಂಥದ್ದೇ ಕಾಂಗ್ರೆಸ್.
ಇಲ್ಲಿ ಡಾಕ್ಟರ್ ಸುಧಾ ಅವರೇ, ಡಾಕ್ಟರ್ ಸುಧಾ ಅವರೇ, ಸಂಸದ ಡಾಕ್ಟರ್ ಉಮೇಶ್ ಜಾಧವ್ ಅವರು ಎಲ್ಲಿದ್ದಾರೆ ಅಂತ, ಅವ್ರು ಯಾಕೆ ಕಾಣಿಸ್ಕೊಳ್ಳಿಲ್ಲ?
ನನ್ನ ಪ್ರಶ್ನೆ, can Congress candidate Radhakrishna ಅವ್ರದ್ದು ಏನ್ ಕೊಡುಗೆ ಇದೆ? ರಾಧಾಕೃಷ್ಣ ಅವ್ರ ಕೊಡುಗೆ ಬೇಕಲ್ವಾ? ಅವ್ರಿಗೆ ಟಿಕೆಟ್ ಕೊಟ್ಟಿದ್ದೀರಾ, ಅವ್ರ ಕೊಡುಗೆ ಏನಿದೆ?
ಸಂಸದ ಡಾಕ್ಟರ್ ಉಮೇಶ್ ಜಾಧವ್ ಅವರು ಕ್ಷೇತ್ರದಲ್ಲಿ ಕಾಣಿಸ್ಕೊಳ್ಳಿಲ್ಲ ಕಳೆದ ಐದು ವರ್ಷದಿಂದ, ಅವ್ರು ಎಲ್ಲೂ ಹೋಗಿದ್ದಾರೆ, ಅವ್ರು ಕಾಣಿಸ್ಕೊಳ್ಳೇ ಇಲ್ಲ ಯಾವತ್ತು ಅಂತ ಒಂದು ಪ್ರಶ್ನೆಯನ್ನ ಕೇಳ್ತಿದ್ದಾರೆ. ಏನ್ ಹೇಳ್ತೀರಿ ಅಂತ?
ಒಂದ್ ನಿಮಿಷ, ನಮ್ಮ ಹತ್ರ ಆ ಸಿಸ್ಟಮ್ ಇಲ್ಲ. ಮೇಲಿಂದ ಇವ್ರಿಗೆ ಕೊಡೋದು, ಇವ್ರು ನಮಗ್ ಕೊಡೋದು. ನಮ್ಮ ಹತ್ರ ಸಿಸ್ಟಮ್ ಡೈರೆಕ್ಟ್ ಡಿಜಿಟಲ್ ಟ್ರಾನ್ಸಾಕ್ಷನ್ ಇದೆ, ಸೀದಾ ಅವ್ರಿಗೆ ಹೋಗತ್ತೆ. ನಾವು ಜನರಿಗೆ ಬಿಕ್ಕಿ ಬೇಡಕ್ಕೆ ಮನೆ ಎದುರು ನಿಂದ್ರಸಕ್ ಹಚ್ಚಂಗಿಲ್ಲ, ಸೀದಾ ವಿತ್ ರೆಸ್ಪೆಕ್ಟ್.
ಸಂಸದರು ಕಾಣಿಸ್ಬೇಕಾಗಿಲ್ಲ.
ವಿತ್ ರೆಸ್ಪೆಕ್ಟ್ ಅವ್ರ ಮನೆಗೆ ಹೋಗೋದನ್ನ ಮುಟ್ಟುತ್ತೆ. With respect, with dignity.
Okay, okay,
It goes to their house, to their bank account.
ಇಲ್ಲಿ ಪಾಟೀಲ್ ರೇ?
ಒಂದೇ ಮಾತು ಹೇಳ್ತೀನಿ. ಅವರು ಅವ್ರ ಅವ್ರ ನಾಯಕರು ಏನ್ ಹೇಳ್ತಾರೆ, ಅಮಿತ್ ಶಾ ಅಲ್ಲಿ, ನಮ್ಮ ಅನಂತ್ ಕುಮಾರ್ ಹೆಗಡೆ ಅವರು ಈ ದೇಶದ ಸಂವಿಧಾನವನ್ನು ಬರೆದಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ನಾವು ತಿದ್ದುತ್ತೀನಿ ಅಂತ ಹೇಳ್ತಾರೆ ಅವರು. ನಾವು ಅಧಿಕಾರಕ್ಕೆ ಬಂದ್ರೆ ಇದು ರಿಸರ್ವೇಶನ್ ತೆಗೆದು ಹಾಕ್ತೀವಿ, ಈ ಸಂವಿಧಾನ ತಿದ್ದುಪಡಿ ಅಂತ ಹೇಳ್ತಾರಲ್ರಿ. ನೀವು ಕೇಳಿರಿ ನಿಮ್ಮಿದ್ರ ಇವ್ರು ಹೇಳ್ತಾರೆ ನಾವು ಎಸ್ ಸಿ ಎಸ್ ಟಿಗೆ ರಿಸರ್ವೇಶನ್ ಮಾಡಿ ರೊಕ್ಕ ಕೊಟ್ಟಿವಿ. ಎಸ್ ಸಿ ಎಸ್ ಟಿ ಖತಮ್ ಮಾಡ್ತಕ್ಕಂಥ ಪ್ರಯತ್ನ ಇವ್ರು ಮಾಡ್ತಾ ಇದ್ದಾರೆ. ಪಾಪ ಮಾ ಆ ತಾಯಿ ನಾನು ನೋಡಿದಾಗಿಂದ ಪಾರ್ಟಿಯಲ್ಲಿ ದುಡಿತಾಳೆ ಬಿ ಜೆ ಪಿಯಲ್ಲಿ, ಏನು ಸ್ಥಾನಮಾನ ಕೊಟ್ಟಿಲ್ಲ ಅಂದರೂ ಎಷ್ಟು ಅಭಿಮಾನಿ ಹೇಳ್ತಾರೆ. ಸುಮ್ಮನೆ ಸುಳ್ಳೇ ಇದು, ಭರವಸೆ ಇಲ್ಲ, ಏನು ಕೆಲಸ ಇಲ್ಲ, ಯಾವುದೇ ರೀತಿಯಿಂದ ಇವರು ಕೆಲಸ ಮಾಡಿರ್ತಕ್ಕಂಥ ಉದಾಹರಣೆಗಳಿಲ್ಲ. ಹೇಳಂತ ಹೇಳಿ ನಾ ಹೇಳ್ತೀನಿ, ನಾನು ಪಟ್ಟಿ ಕೊಡ್ತೀನಿ, ಅವರು ಪಟ್ಟಿ ಕೊಡ್ಲಿ.
ಆದ್ರೆ ಆದ್ರೆ ಬಿಜೆಪಿ ಈಗ ಬಿಜೆಪಿ ಕಾರ್ಯಕರ್ತರು ಎತ್ತಿರುವಂತ ಪ್ರಶ್ನೆ ಏನಂದ್ರೆ, ಇದು ಚುನಾವಣೆ ನಡೀತಿರುವಂತ ದೇಶಕ್ಕಾಗಿ ದೇಶದ ವಿಚಾರಗಳ ಬಗ್ಗೆ ಚರ್ಚೆ ಆಗಬೇಕು.
ಆಗ್ತಾ ಇಲ್ಲ. ನಾವು ಗ್ಯಾರಂಟಿ ತಂದೀವಿ, ಗ್ಯಾರಂಟಿ ಹೇಳ್ತಾ ಇದ್ದೀವಿ.
ನೀವು ಕೇವಲ ರಾಜ್ಯದ ಈ ವಿಚಾರಗಳನ್ನ ಮಾತ್ರ ಹೇಳ್ತಾ ಇದ್ದೀರಿ, ದೇಶದ ವಿಚಾರಗಳಿಗೆ ಅಂತ ಕಾಂಗ್ರೆಸ್ ಏನ್ ಮಾಡುತ್ತೆ, ನಿಮ್ಮ ನಾಯಕತ್ವ ಏನಿದೆ ಅಂತ?
ಬಾಂಬ್ ಬಾಂಬ್ ತಂದಿಟ್ಟವ್ರೆ. ಸರ್ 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 ಒಂದು ಹೋದ್ ಸಲ ಚುನಾವಣೆಯಲ್ಲಿ ಬಾಂಬ್ ಬ್ಲಾಸ್ಟ್ ಆಯ್ತು. ಬಾಂಬ್ ಬ್ಲಾಸ್ಟ್ ಆದ ಬಗ್ಗೆ ತನಿಖೆ ಮಾಡಿದ್ರ? ಇದೇ ಪ್ರಧಾನಮಂತ್ರಿಗಳು ಯಾಕೆ ತನಿಖೆ ಮಾಡಲಿಲ್ಲ? ಆ ಬಾಂಬ್ ಬಂದು ನಾಲ್ಕು ಯೋಧರ ಪ್ರಾಣ ಹತ್ಯೆ ಆಯ್ತು. ಯಾರು ತಂದಿಟ್ರು ಬಾಂಬ? ಏನ್ ಮೋದಿ ತಂದಿಟ್ರ, ಅಮಿತ್ ಶಾ ತಂದಿಟ್ನ? ನಮ್ಮ ದೇಶದ ಯೋಧರ ಕೊಲೆ ಆಯ್ತು ನಾಲ್ಕು ಜನರನ್ನ. ಇದ್ರ ಬಗ್ಗೆ ತನಿಖೆ ಮಾಡಿದ್ರ? ದೇಶದ ಬಗ್ಗೆ ಮಾತನಾಡ್ತಕ್ಕಂಥ ಬರ್ಲಿ, ದೇಶದ ಬಗ್ಗೆ ಮಾತನಾಡೋಣ ನಾವು. ಆ ಬಾಂಬ್ ಬ್ಲಾಸ್ಟ್ ಮಾಡಿ ನಮ್ಮ ಯೋಧರು ತೀರ್ಕೊಂಡ್ರು. ತನಿಖೆ ಯಾಕೆ ಮಾಡಬಾರ್ದು? ತನಿಖೆ ಯಾಕೆ ಆಗ್ತಾ ಇಲ್ಲ? ಪೆಟ್ರೋಲ್ ಡೀಸೆಲ್ ಹಿಡ್ಕೊಂಡು ಎಲ್ಲಾ ರೇಟ್ಗಳು ಗಗನಕ್ಕೇರಿವೆ, ಅವ್ರ ಕೈಯಲ್ಲಿದೆ. ರೈತರ ಆದಾಯ ದುಪ್ಪಟ್ಟು ಮಾಡ್ತೀನಿ ಅಂತ ಹೇಳಿದ್ರು. ಸುಮಾರು ಒಂದು ಸಾವಿರ ಮೇಲ್ಪಟ್ಟು ರೈತರು ಸತ್ಯಾಗ್ರಹ ಕೂತು ಸತ್ಯನಾಶ ಆದ್ರು. ಎಲ್ಲಾ ರೈತರು ಸತ್ರಲ್ಲಿ. ಇವ್ರು ಏನ್ ಮಾಡಿದ್ರು ಮೋದಿ ಅವ್ರು ರೈತರ ಬಗ್ಗೆ ಕಳಕಳಿ ಇದೆನಾ?
ದೇಶದ ಬ ದೇಶದ
ಓಕೆ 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 ಈಗ ಅವರೊಂದು ಮಾತನ್ನ ಕೇಳಿದ್ರು, ಈಗ ಬಾಂಬ್ ಬ್ಲಾಸ್ಟ್ ಇವೆಲ್ಲವೂ ವಿಚಾರಗಳನ್ನು ಪ್ರಸ್ತಾಪಿಸಿದ್ರಿ. ಇದರಲ್ಲಿ ಕೇಂದ್ರ ಸರ್ಕಾರ ಜವಾಬ್ದಾರಿ ಇಲ್ವಾ? ನಮ್ಮ ದೇಶದ ಒಳಗಡೆ ಆಗಿರುವಂತದಕ್ಕೆ ನಿಮ್ ಜವಾಬ್ದಾರಿ ಇಲ್ವಾ?
ನಮ್ಮ ದೇಶದ ಭದ್ರತೆಯನ್ನು ಫಸ್ಟ್ ಟೈಮ್ ಆಫ್ಟರ್ ಇಂಡಿಪೆಂಡೆನ್ಸ್, ಸ್ವಾತಂತ್ರ್ಯದ ನಂತರ ಘುಸ್ಕೆ ಮಾರೆಂಗೆ ಅಂತ ಕೊಟ್ಟಿರೋದು, ನಮ್ಮ ಸೈನಿಕರಿಗೆ ಆ ಧೈರ್ಯ ತುಂಬಿರೋದು, ದುಡ್ಡು ಕೊಟ್ಟಿರೋದು ಇವರು. ಸಿದ್ದರಾಮಯ್ಯ ಗವರ್ಮೆಂಟ್ ಹೋದ್ ಸಮಯದಲ್ಲಿ ಸಿದ್ದರಾಮಯ್ಯ ಗವರ್ಮೆಂಟ್ ಹಂಡ್ರೆಡ್ ಒಂದು ಸಾವಿರದ ಐದ್ನೂರು ಪಿ ಎಫ್ ಐ ಕಲ್ಪ್ರಿಟ್ಸಿಗೆ ಸ್ವಾತಂತ್ರ್ಯ ಬಿಟ್ರು, ಅವರಿಗೆ ಫ್ರೀ ಬಿಟ್ರು. ಯಾಕೆ ಬಿಟ್ರು? ಹದಿನೈದು ನೂರು ಪಿ ಎಫ್ ಐ ದವರಿಗೆ ಹೊರಗಡೆ ಬಿಟ್ರು.
ಸಮಂಜಸ ಉತ್ತರ ಬರ್ತಾ ಇಲ್ಲ.
Hundred and forty cases of P F I was close. ಅದನ್ನ ಕ್ಲೋಸ್ ಮಾಡಿದ್ರು. ಅವತ್ತು ಅದು ಕ್ಲೋಸ್ ಮಾಡಿದ್ದಕ್ಕೆ ಇವತ್ತು ಬಾಂಬ್ ಬ್ಲಾಸ್ಟ್ ಕರ್ನಾಟಕದಲ್ಲಿ ಆಗ್ತಾ ಇದೆ. ಅವ್ರು ಹೇಳಿ, ಸಿದ್ದರಾಮಯ್ಯ ಯಾಕೆ ಹದಿನೈದು ನೂರು ಜನಕ್ಕೆ ಹೊರಗಡೆ ಬಿಟ್ರು ಹೋದ್ ಅವ್ರ ಸರ್ಕಾರ ಇದ್ದಾಗ? One forty cases against P F ಐನ ಅವ್ರು ಯಾಕೆ ಕ್ಲೋಸ್ ಮಾಡಿದ್ರು?
ಸಿಂದಗಿಯಲ್ಲಿ ಧ್ವಜಾರೋಹಣ ಆಯ್ತು.
ಅದು ಅವ್ರ ರೀಸನ್ ಕೊಡ್ಲಿ, ಯಾಕೆ ಪಿ ಎಫ್ I ಬಿಟ್ರು?
ಸಿಂದಗಿಯಲ್ಲಿ ಧ್ವಜಾರೋಹಣ ಮಾಡಿದ್ರು ಅವರು ಪಾಕಿಸ್ತಾನದು.
ಇವತ್ತು ಅವ್ರು ಬಿಟ್ಟಿರೋದಕ್ಕೆ ಇವತ್ತು ಇಲ್ಲಿ ಬಾಂಬ್ ಬ್ಲಾಸ್ಟ್ ಮಾಡಿರೋದು.
ಅದು ತನಿಖೆ ಆಯ್ತು ಬಿಜೆಪಿ ಸರ್ಕಾರದಲ್ಲಿ. ಬಿಜೆಪಿ ಆರ್ ಎಸ್ ಎಸ್ ಅವರೇ ಆ ಧ್ವಜ ಏರಿಸಿದಂತ ಸಾಬೀತಾಯ್ತು.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಆಮೇಲೆ ನಮ್ ದೇಶದ ಭದ್ರತೆ ಬಗ್ಗೆ ಇವ್ರು ಮಾತಾಡ್ತಾರೆ. ಫಸ್ಟ್ ಟೈಮ್ ಎಲ್ಲಾ ನಮ್ಮ ಸೋಲ್ಜರ್ಸ್ಗೆ ಬುಲೆಟ್ ಪ್ರೂಫ್ ಜಾಕೆಟ್ ಕೊಟ್ಟಿರೋದು ನಮ್ಮ ಸರ್ಕಾರ, ಆದರಣೀಯ ಮೋದಿಜಿಯವರ ಸರ್ಕಾರ. ಇವತ್ತು ಯಾವ್ದಾದ್ರೂ ದೇಶಕ್ಕೆ ಧೈರ್ಯ ಇದೆ ರೀ ನಮ್ಮ ದೇಶದ ಮೇಲೆ ಕಣ್ಣೀರ್ ಹಾಕಕ್ಕೆ? ನಮ್ಮ ಮಕ್ಕಳು ದೇಶದಲ್ಲಿ ಅಷ್ಟೇ ಅಲ್ಲ, ಹೊರ ದೇಶದಲ್ಲಿದ್ರೆ ಅಲ್ಲಿ ಯುದ್ಧ ನಡೀತಿದೆ. ಆರು ಗಂಟೆ ನಾವು ಯುದ್ಧ ನಿಲ್ಲಿಸಿ ನಮ್ಮ ಮಕ್ಕಳನ್ನ ವಾಪಸ್ ಕರ್ಕೊಂಡ್ ಬರ್ತೀವಿ. ಇದಕ್ಕಂತಾರೆ ಒಂದು ವಿಶ್ವದ ಲೀಡರ್ ಅಂತ ಹೇಳಿ. ಇವ್ರ ಟೈಮಲ್ಲಿ ಇವ್ರ ಟೈಮಲ್ಲಿ ಅಟ್ಯಾಕ್ ಮಾಡಿದ್ರೆ, ಪಾಕಿಸ್ತಾನದವ್ರು ಅಟ್ಯಾಕ್ ಮಾಡಿದ್ರೆ ಇವ್ರದ್ದು ಸೈನಿಕರು ಡೆಲ್ಲಿಯಿಂದ ಕಾಲ್ ಬರೋ ತನಕ ವೇಟ್ ಮಾಡ್ಬೇಕು, ನಾವು ಅಟ್ಯಾಕ್ ಮಾಡ್ಬೇಕಾ ಅಥವಾ ಬುಲೆಟ್ ಅನ್ನ ತಗೊಂಡು ಇಲ್ಲಿ ಸಾಯ್ಬೇಕಾ ಅಂತ. ನಮ್ ಟೈಮಲ್ಲಿ ಅಟ್ಯಾಕ್ ಮಾಡಿ ನೋಡ್ಲಿ, ಒಂದ್ ಗೋಲಿ ಆ ಕಡೆಯಿಂದ ಬಂದ್ರೆ ಹತ್ತು ಗೋಲಿ ನಮ್ ಕಡೆಯಿಂದ ಹೋಗುತ್ತೆ. ಇದು ಕೊಟ್ಟಿರೋದ್ರಿಂದ ನಮ್ಮ ದೇಶದ ಭದ್ರತೆ ಇದೆ.
ಆದ್ರೆ ಕಾಂಗ್ರೆಸ್ನವರು ಒಂದು ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ, ಬಿಜೆಪಿ ಅವ್ರು ಮಾತಾಡಿದ್ರೆ ಕೇಳ್ತೀರಿ, ಕಾಂಗ್ರೆಸ್ ಅವ್ರು ಏನ್ ಮಾಡಿದ್ರೆ, ಕಾಂಗ್ರೆಸ್ ಏನ್ ಮಾಡಿದ್ರೆ, ಕಾಂಗ್ರೆಸ್ ಮಾಡಿದ್ರೆ ಅಂತ ಕೇಳ್ತಿರಲ್ಲ. ನೀವು ಶಾಲೆಗೆ ಹೋಗಿರುವಂತ ಶಾಲೆಗಳ ಕಟ್ಟಿಸಿರೋದು ನಾವು ನಮ್ಮ ಸರ್ಕಾರದಿದ್ದಾಗ ಅಂತ ಕಾಂಗ್ರೆಸ್ ಅವ್ರು ಹೇಳ್ತಿದ್ದಾರೆ. ಇದಕ್ಕೆ ಏನು ಉತ್ತರ ಕೊಡ್ತೀರಿ ನೀವು ಅಂತ?
ಸ್ವಾತಂತ್ರ್ಯದ ನಂತರ ಸ್ವಾತಂತ್ರ್ಯದ ನಂತರ ವಿಭಜನೆ ಅಂತ ಮಾಡಿರೋದು ಜವಾಹರ್ಲಾಲ್ ನೆಹರು. ಅವತ್ತಿನ ಹಿಡಿದು ಇವತ್ತಿನವರೆಗೂ ಡಿವೈಡ್ ಅಂಡ್ ರೂಲ್ ಕಲ್ಚರ್ ಇನ್ನೂ ಇಟ್ಕೊಂಡಿದ್ದಾರೆ. ಡಿ ಕೆ ಶಿವಕುಮಾರ್ ಅವರು ಸೌತ್ ಕರ್ನಾಟಕ ಸೌತ್ ಕರ್ನಾಟಕನಿಂದ ಭಾರತಕ್ಕೆ ಯಾಕೆ ಡಿವೈಡ್ ಮಾಡ್ತೀನಿ ಅಂದ್ರು? ಮತ್ತೆ ಯಾಕೆ ನಮ್ಮ ದೇಶನ ತುಕಡ ತುಕಡೆ ಮಾಡಕ್ ಹೋಗ್ತಾ ಇದ್ದಾರೆ ಇವರು? ಅವಾಗ ಶ್ಯಾಮಾ ಪ್ರಸಾದ್ ಮುಖರ್ಜಿ ಅವರು ಏಕ್ ದೇಶ್ ಮೇ ದೋ ವಿಧಾನ್ ನೈ ಚಲೇಗಾ, ಏಕ್ ದೇಶ್ ಮೇ ದೋ ಜೆಂಡಾ ನೈ ಚಲೇಗಾ ಅಂದ ತಕ್ಷಣ ಅವರನ್ನ ಕೊಲೆ ಮಾಡಿದ್ರು. ಅದು ಇನ್ವೆಸ್ಟಿಗೇಷನ್ ಮಾಡ್ತೀವಿ ಅಂದಾಗ ಇನ್ವೆಸ್ಟಿಗೇಷನ್ ಮಾಡಕ್ ಬಿಟ್ಟಿಲ್ಲ.
ಓಕೆ, ದೇಶವನ್ನ ದೇಶ ದೇಶದ ವಿಭಜ ದೇಶ ವಿಭಜನೆಯ ಮಾತನ್ನ ಡಿ ಕೆ ಸುರೇಶ್ ಅಂತ ಅವರು ಹೇಳಿದ್ದಾರೆ.
ಇವತ್ತಿಗೂ ನಮ್ಮ ಭಾರತವನ್ನ ಡಿವೈಡ್ ಮಾಡಕ್ ಹೋಗ್ತಾ ಇದ್ದಾರೆ. ನಾಚಿಕೆ ಬರಂಗಿಲ್ವಾ ಇವರಿಗೆ? ಭಾರತ್ ಮಾತನ್ನ ತುಕಡೆ ತುಕಡೆ ಮಾಡಕ್ ಹೋಗ್ತಾರ ಇವರು.
ದೇಶ ವಿಭಜನೆಯಂತಹ ಮಾತುಗಳನ್ನ ಡಿ ಕೆ ಸುರೇಶ್ ಅಂತ ಅವರು ಹೇಳಿದ್ದಾರೆ. ಇದು ಕಾಂಗ್ರೆಸ್ನ ಕೆಲಸ ಅಂತ, ದೇಶವನ್ನ ಒಡೆಯುವ ಕೆಲಸವನ್ನ ಮಾಡ್ತಾ ಇದ್ದೀರಿ ನೀವು ಅಂತ.
ಕಾಂಗ್ರೆಸ್ ಈ ದೇಶದ ಭವಿಷ್ಯವನ್ನ ರೂಪಿಸಿರ್ತಕ್ಕಂಥದ್ದು. ನೂರಾರು ವರ್ಷಗಳ ಹಿಂದೆ ಕಾಂಗ್ರೆಸ್ ಪಟ್ಟಿ ದೇಶಕ್ಕೆ ಸ್ವತಂತ್ರ ತಂದು ಇವತ್ತು ಭಾರತ ಅಖಂಡತೆಗಾಗಿ ಈ ಭಾಗದಲ್ಲಿರ್ತಕ್ಕಂಥ ಕರ್ನಾಟಕ ಉದಾಹರಣೆ ಹೇಳ್ಬೇಕ್ರೆ, ಪಂಚಪೀಠಗಳು ಮಾನವ ಧರ್ಮಕ್ಕೆ ಜಯವಾಗಲಂತಿವೆ, ಬಸವ ತತ್ವ ಕೂಡ ಮಾನವ ಜನ್ಮಕ್ಕೆ ಜಯವಾಗಲಂತದೆ.
Article three seventy, ಕರ್ನಾ Kashmir files, Kerala files, Karnataka
Yes,
ಯಾವತ್ತು ಕೂಡ ಎಲ್ಲ ಧರ್ಮದನ್ನ
files ಬರ್ಬಾರ್ದು.
okay okay okay
ತೆಗೆದುಕೊಂಡು ಹೋಗ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಒಡಿತಕ್ಕಂಥ
ನಾವೆಲ್ಲರೂ ದನಿ ಎತ್ತಬೇಕು. ಮೋದಿಜಿ ಅವರಿಗೆ ಒಂದು vote
okay okay
ಪಕ್ಷ ಕಾಂಗ್ರೆಸ್ ಪಕ್ಷ ಅಲ್ಲ.
ಹಾಕ್ಲೇಬೇಕು ನಾವು.
okay ಕಡೆದಾಗಿ ಕಡೆದಾಗಿ ಯಾವ ಕಾರಣಕ್ಕಾಗಿ ಡಾಕ್ಟರ್ ಉಮೇಶ್ ಜಾಧವ್ ಅವರಿಗೆ ಮತ್ತೆ ಕಲಬುರಗಿಯ ಜನ ಮತ ಹಾಕಬೇಕು?
ಸ್ವಾಮಿ ರಮಾನಂದ ತೀರ್ಥರು ಕಟ್ಟಿರ್ತಕ್ಕಂಥ ಪಕ್ಷ ಗುಲ್ಬರ್ಗದ ಇತಿಹಾಸದಲ್ಲಿ.
ಯಾವ ಕಾರಣಕ್ಕಾಗಿ ಬಿಜೆಪಿಯನ್ನ ಕಲಬುರಗಿಯ ಜನ ಗೆಲ್ಲಿಸಬೇಕು ಅಂತ ಹೇಳ್ತೀರಿ?
ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ಪ್ರಯಾಸ್, ಸಬ್ಕಾ ವಿಶ್ವಾಸ್ ಒಂದು. ಸೆಕೆಂಡ್, ನಮ್ಮ ದೇಶ, ನಮ್ಮ ಕರ್ನಾಟಕ ಸುರಕ್ಷಿತವಾಗಿರ್ಬೇಕು. ನಮ್ಮ ಮಕ್ಕಳು, ನಮ್ಮ ಹೆಣ್ಣು ಮಕ್ಕಳು ಸುರಕ್ಷಿತವಾಗಿರ್ಬೇಕು ಅಂದ್ರೆ ನಾವು ನಮ್ಮ ಮತವನ್ನು ಭಾರತೀಯ ಜನತಾ ಪಾರ್ಟಿ ಉಮೇಶ್ ಜಾಧವ್ ಅವ್ರಿಗೆ ನಾವು ಹಾಕ್ಬೇಕು. ನಂದು ಒಂದ್ ಪ್ರಶ್ನೆ, ರಾಧಾಕೃಷ್ಣ ಅವರು ಏನ್ ಮಾಡಿದ್ದಾರೆ? ಅವ್ರ ಕ್ಯಾಂಡಿಡೇಟ್ ಇದಾರಲ್ಲ, ಅವ್ರು ಏನ್ ಮಾಡಿದ್ದಾರೆ? ಅವ್ರಿಗೆ ಯಾಕೆ ವೋಟ್ ಹಾಕ್ಬೇಕು ನಾವು? ಉಮೇಶ್ ಜಾಧವ್ ಅವರು ಇಲ್ಲಿ ಲಾ ಅಂಡ್ ಆರ್ಡರ್ ಮೇಂಟೈನ್ ಮಾಡಿದ್ರು ಯಾವಾಗ ಡಬಲ್ ಇಂಜಿನ್ ಸರ್ಕಾರ ಇದ್ದಾಗ.
ಸರ್ sir ಒಂದೇ ಮಾತು ಲಾಸ್ಟಿಗೆ, ಒಂದ್ ಒಂದ್ ಮಾತ
ನಮ್ಮ ಪೀಸ್ಫುಲ್ ಕರ್ನಾಟಕ ಸ್ಟೇಟ್ ಒಂದು ಬಹಳ ಅಭಿವೃದ್ಧಿ ಆದ ಹೈಯೆಸ್ಟ್ ಯೂನಿಕಾರ್ನ್ ಸೆಟಪ್ಸ್ ಇತ್ತು ಕರ್ನಾಟಕದಲ್ಲಿ, highest F D I investment ಇತ್ತು. ಇವತ್ ಯಾಕೆ ಕೈ ಬೇಡೋ ಅಂತ ಪರಿಸ್ಥಿತಿ ಬಂದಿದೆ ನಮ್ಗೆ? ಒಂದು ಡೆವಲಪ್ಮೆಂಟ್ ವರ್ಕ್ ಕರ್ನಾಟಕದಲ್ಲಿ ಆಗಿಲ್ಲ.
ಓಕೆ ಓಕೆ ಕಡೆದಾಗಿ ಅಲಂಪ್ರಭು ಪಾಟೀಲ್ ರೇ, ಯಾವ ಕಾರಣಕ್ಕಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಕಲಬುರಗಿಯಲ್ಲಿ ಜನ ಕಾಂಗ್ರೆಸ್ಗೆ ಮತ ಹಾಕಬೇಕು, ಯಾವ ಕಾರಣಕ್ಕಾಗಿ ರಾಧಾಕೃಷ್ಣ ಅವ್ರನ್ನ ಗೆಲ್ಲಿಸಬೇಕು ಅಂತ?
ಸರ್ ಒಂದೇ ಮಾತು ನಂಗೆ ಲಾಸ್ಟ್ ಕೊನೆ ಮಾತು. ಕಾಂಗ್ರೆಸ್ ಪಕ್ಷ ಒಂದು ಇತಿಹಾಸ ನಿರ್ಮಾಣ ಮಾಡಿರ್ತಕ್ಕಂಥ ಪಕ್ಷ. ಇವತ್ತು ಈ ದೇಶಕ್ಕೆ, ಈ ದೇಶ ಸುಭದ್ರವಾಗಿ ಉಳಿಬೇಕಾದ್ರೆ ಈ ದೇಶದಲ್ಲಿ ಮೊಘಲರು ಆಳಿದ್ರು, ಎಲ್ಲ ಮುಸ್ಲಿಮರು ಆಳಿದ್ರು, ನಿಜಾಮ್ ಆಳ್ದ, ಬ್ರಿಟಿಷ್ ಆಳಿದ್ರ, ಈ ದೇಶದ ಜನಸಂಖ್ಯೆ
ಅಲ್ಲರಿ, ಅಟ್ಯಾಕ್ ಮಾಡ್ಬೇಕಂದ್ರೆ ಯು ಎಸ್ ದವ್ರಿಗೆ ಕೇಳ್ಬೇಕು, ಅಟ್ಯಾಕ್ ಮಾಡ್ಬೇಡ್ದಂದ್ರೆ ಯು ಕೆ ದವ್ರಿಗೆ ಕೇಳ್ಬೇಕು.
ನಿಮಿಷ
ಎಂಬತ್ತೈದು ಪರ್ಸೆಂಟ್ ಹಿಂದೂಗಳು ಜೀವಂತವಾಗಿದ್ದೀವಿ. ಎಲ್ಲ ರಾಮನ ಭಕ್ತರು ಜೀವಂತ ಆಗಿದ್ವಿ, ಎಂದೂ ಮುಸ್ಲಿಂ ಆಗಿಲ್ಲ. ಇವ್ರೇನು ಬಂದ ಮೇಲೆ, ಇವ್ರು ಬಂದ ಮೇಲೆ ಹತ್ತು ವರ್ಷದಲ್ಲಿ ಚಾಲು ಆಗ್ಯಾದ ನೋಡ್ರಿ ಕಿರಿಕಿರಿ.
ದೇಶ ಒಡಿತಕ್ಕಂಥ ಕೆಲಸ ಇವ್ರು ಮಾಡ್ತಾ ಇದ್ದಾರೆ. ಆದ ಕಾರಣ ದೇಶದ ಅಖಂಡತೆಗಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ ಸುಭದ್ರತೆಗಾಗಿ ಈ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಬಡವರ ದೀನದಲಿತರ ಅಭಿವೃದ್ಧಿ ಸಲುವಾಗಿ, ಅಭಿವೃದ್ಧಿ ಕಲಬುರಗಿಯ ಅಭಿವೃದ್ಧಿ ಸಲುವಾಗಿ ರಾಧಾಕೃಷ್ಣ ಅವರು ಯಾವುದೇ ಹಗರಣ ಇಲ್ಲದೆ ಐವತ್ತು ವರ್ಷಗಳ ಕಾಲ ರಾಜಕೀಯ ಮನೆತನದಲ್ಲಿದ್ದು ಎಲೆಮರೆ ಕಾಯಿಯಂತೆ ಒಬ್ಬ ಸಭ್ಯ ರಾಜಕಾರಣಿಯನ್ನು ನಾವು ನಿಲ್ಲಿಸಿದ್ದೇವೆ. ಈ ದೇ ಭಾಗದ ಅಭಿವೃದ್ಧಿಗಾಗಿ ಅವರ ಹಿಂದೆ ನಾವು ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು, ಪ್ರಿಯಾಂಕಾ ಖಾರಿ ಉಸ್ತುವಾರಿ ಸಚಿವರು ಇದ್ದೇವೆ. ದಯಮಾಡಿ ಅವರಿಗೆ ಹಸ್ತ ಹಸ್ತದ ಗುರುತಿಗೆ ಮತ ಹಾಕಿ ಆರಿಸ್ತರ್ಬೇಕಂತೇಳಿ ಕಳಕಳಿಯಿಂದ ಕೇಳ್ಕೋತೇವೆ.
Okay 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 okay
ಒಂದೇ ಕೊನೆಯದಾಗಿ,
ಒಂದ್ ಒಂದ್ ನಿಮಿಷ.
okay
ಇವತ್ತು ಚುನಾವಣೆ ಆಗಿರ್ತಕ್ಕಂಥ ಎರಡ್ನೂರು ಸೀಟ್ನಲ್ಲಿ ನೀವೇ ಸಮೀಕ್ಷೆ ಮಾಡಿದ್ದೀರಿ, ಎಲ್ಲಾ ಪ್ರೆಸ್ನವರು ಎಲ್ಲಾ ಟಿವಿ ಮಂತ್ರು ಸಮೀಕ್ಷೆ ಮಾಡಿದಿರಿ.
ಅಂಬೇಡ್ಕರ್ ಅವರಿಗೆ ಯಾರಾದ್ರೂ ಅನ್ಯಾಯ ಮಾಡಿದ್ರು ಅಂದ್ರೆ ಇದು ಕಾಂಗ್ರೆಸ್ ಗವರ್ಮೆಂಟ್ ದವರು.
ಸಮೀಕ್ಷೆ ಏನ್ ಹೇಳ್ತದೆ?
ಅಂಬೇಡ್ಕರ್ ಅವರಿಗೆ ಸಂವಿಧಾನಕ್ಕೆ ಅನ್ಯಾಯ ಮಾಡಿದ್ದು ಅಂದ್ರೆ ಕಾಂಗ್ರೆಸ್ ಗವರ್ಮೆಂಟ್ ದವರು.
ಕಾಂಗ್ರೆಸ್ ಮುನ್ನಡೆ ಸಾಧಿಸಿದೆ ಅಂತ ಹೇಳಿದರೆ ಕಾಂಗ್ರೆಸ್ ಈ ದೇಶದಲ್ಲಿ ಬರ್ತದೆ,
okay okay
Ambedkar ಅವರಿಗೆ
Modi ಪಲಾಯನ ಆಗ್ತಾರೆ,
okay okay
ಅಂಬೇಡ್ಕರ್ ಅವರಿಗೆ ಎರಡ್ ಸಲ ಸೋಲ್ಸಿರೋದು ಕಾಂಗ್ರೆಸ್ ಗವರ್ಮೆಂಟ್.
ಕಾಂಗ್ರೆಸ್ ಸುಭದ್ರವಾಗಿರ್ತಕ್ಕಂಥ ಸರ್ಕಾರ ಕೊಡ್ತದೆ ಅಂತಕ್ಕಂಥ ಮಾತನ್ನು ನೆನಪಿಟ್ಕೊಳ್ಳಿ.
okay okay ಧನ್ಯವಾದ ಧನ್ಯವಾದ ಡಾಕ್ಟರ್ ಸುಧಾ ಅವರೇ.
Ambedkar ಅವರಿಗೆ ಆರಾಮಿರ್ಲಾರ್ದಾಗ ಫ್ಲೈಟ್ ಕೊಟ್ಟಿಲ್ಲ.
ಹಾಗೆಯೇ ಅಲಂ ಪ್ರಭು ಪಾಟೀಲ್ ರೇ, ಧನ್ಯವಾದ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿ ನಿಮ್ಮ ಅಭಿಪ್ರಾಯಗಳನ್ನ ನೀವಿಬ್ರು ಕೂಡ ಶೇರ್ ಮಾಡ್ಕೊಂಡಿದ್ದಕ್ಕಾಗಿ.
ಅಂಬೇಡ್ಕರ್ ಅವ್ರಿಗೆ ತೀರ್ಕೊಂಡಾಗ ತ್ರೀ ಬೈ ಫೈವ್ ಜಾಗ ಕೊಟ್ಟಿಲ್ಲ. ಹತ್ತತ್ತು ಎಕರೆ ಅವ್ರದ್ದು ಇಂದಿರಾ ಗಾಂಧಿಗೆ ನೆಹರು ಕೊಟ್ಟಿದ್ದಾರೆ.
ಹಾಗೆಯೇ ತಮ್ಗೆಲ್ಲವೂ ಕೂಡ ಧನ್ಯವಾದ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಕ್ಕಾಗಿ.
ಅಂಬ-
ಒಟ್ಟಾರೆಯಾಗಿ ಇದು ಕಲಬುರಗಿಯಲ್ಲಿ Agenda eighteen. ಕಲಬುರಗಿಯಲ್ಲಿ ಬಹಳ ಜಿದ್ದಾಜಿದ್ದಿನ ಚುನಾವಣೆ ಅಂತೂ ನಡೀತಾ ಇದೆ. ಈ ಬಾರಿ ಕಲಬುರಗಿಯ ಜನರ ಆಯ್ಕೆ ಯಾರು ಅನ್ನುವಂಥದ್ದೇ ಈಗಿರುವಂತಹ ಕುತೂಹಲ. ನಮಸ್ಕಾರ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.